Hi hello welcome back to my channel ಹಿಟ್ಲರ್ ಕಲ್ಯಾಣ ಭಾಗ ಇಪ್ಪತ್ತೇಳು. ಸರಿಯಾಗಿ ಅಕ್ಷತಾ ವಾಶ್ರೂಮ್ಗೆ ಹೋಗೋದು ಮತ್ತು ಈ ಕಡೆ ಸುಮನ್ ರೂಮ್ ಡೋರ್ನ ಓಪನ್ ಆಗೋದು ಒಂದೇ ಸಲ ನಡೆದೈತು. ಡೋರ್ ಕಡೆ ನೋಡಿದ ಸೌರಭ್ಗೆ ಫ್ಲವರ್ ಮತ್ತು ಫ್ರೂಟ್ಸ್ ಜೊತೆಗೆ ಒಳಗಡೆ ಬರ್ತಾ ಇದ್ದ ಸುಮನ್ ಕಾಣಿಸಿದ. ಸುಮನ್ ಒಳಗಡೆ ಬರ್ತಾ ಇರುವ ಸುಮನನ್ನು ಸೈಡ್ ಸ್ಮೈಲ್ನೊಂದಿಗೆ ನೋಡ್ತಾ ಇದ್ದನು ಸೌರಭ್. ಸೌರಭ್ ಮುಖದಲ್ಲಿ ಸ್ಮೈಲ್ ನೋಡಿದ ಸುಮನ್ ಸೌರಭ್ ಹತ್ತಿರ ಬಂದು ಫ್ರೂಟ್ ಬಾಸ್ಕೆಟ್ನ ಮತ್ತು ಫ್ಲವರ್ ಬೊಕ್ಕೆನ ಪಕ್ಕಕ್ಕೆ ಇಡುತ್ತಾ, ಅಣ್ಣ ನಿನಗೇನಾಗಿದೆ? ಸಡನ್ನಾಗಿ ಶೂಟಿಂಗ್ನಲ್ಲಿ ಈ ಡಿಸ್ಟರ್ಬೆನ್ಸ್ ಏನು? ಈಗ ಹೇಗಿದೆ ನಿನಗೆ ಅಂತ ನಟಿಸುತ್ತಾ ಕೇಳಿದನು ಸುಮನ್. ಅಷ್ಟರಲ್ಲಿ ಸುಮನನ್ನು ನೋಡಿದಂತೆ ಶಾಕಿಂಗ್ ಎಕ್ಸ್ಪ್ರೆಷನ್ ಕೊಡ್ತಾ ಇರುವ ಸೌರಭ್, ಅರೇ ಸುಮನ್, ನೀನ್ಯಾಕೆ ಇಲ್ಲಿ, ಯಾವಾಗ ಬಂದೆ, ಹೇಗೆ ಬಂದೆ ಅಂತ ಆಶ್ಚರ್ಯ ಅವನು ಕೂಡ ನಟಿಸುತ್ತಾ ಕೇಳಿದನು ಸೌರಭ್. ನಾನು ಇಲ್ಲಿಗೆ ಹಾಲಿಡೇ ವೆಕೇಷನ್ಗೆ ಫ್ರೆಂಡ್ಸ್ ಜೊತೆ ಬಂದೆ ಅಣ್ಣಯ್ಯ. ಆ್ಯಕ್ಚುಲಿ ಇವತ್ತು ರಿಟರ್ನ್ ಹೋಗಬೇಕಾಗಿತ್ತು, ಬಟ್ ಮೀಡಿಯಾದಲ್ಲಿ ನಿನ್ನ ಬಗ್ಗೆ ನ್ಯೂಸ್ ಗೊತ್ತಾದ ಮೇಲೆ ಫಸ್ಟ್ ಶಾಕ್ ಆದೆ. ನೀನು ಕೂಡ ಇಲ್ಲಿಗೆ ಬಂದು ನಾನು ಕೂಡ ಬಂದು ಭೇಟಿಯಾಗಲು ಆಗಲಿಲ್ಲ ಅಂತ. ಆದರೆ ಹೀಗೆ ನಿನ್ನನ್ನು ಭೇಟಿಯಾಗ್ತೇನೆ ಅಂತ ಅಂದ್ಕೊಂಡಿರಲಿಲ್ಲ ಅಣ್ಣಯ್ಯ ಅಂದನು ಸುಮನ್ ಆಸ್ಕರ್ ಲೆವೆಲ್ ಪರ್ಫಾರ್ಮೆನ್ಸ್ನ ಕೊಟ್ಟು. ನಿನ್ನನ್ನು ಭೇಟಿಯಾಗದೆ ಶಾಶ್ವತವಾಗಿ ಹೋಗ್ತೇನೆ ಅಂತ ಅಂದ್ಕೊಂಡೆ ಅಲ್ವಾ ಅಂದನು ಸೌರಭ್ ಅವನ ಮುಖದಲ್ಲಿ ಬದಲಾಗ್ತಾ ಇದ್ದ ಎಕ್ಸ್ಪ್ರೆಷನ್ನ ನೋಡಿ. ಸೌರಭ್ ಮಾತುಗಳಿಗೆ ಒಮ್ಮೆಲೆ ತಡಬಾಡಾಯಿಸುತ್ತಾ, ಅದೇನು ಅಣ್ಣಯ್ಯ ಹಾಗೆ ಅಂತೀಯ, ಶಾಶ್ವತವಾಗಿ ಏನು ಅಂದನು ಕಂಗಾಲಿನಲ್ಲಿ. ಸೌರಭ್ ನಗುತ್ತಾ, ಆಹಾ ಅದೇನಪ್ಪ, ಎಲ್ಲಿ ನಾನು ಇಂಡಿಯಾಕ್ಕೆ ಹೋಗ್ಬಿಡ್ತೇನೋ ನಿನ್ನನ್ನು ಭೇಟಿಯಾಗದೆ ಅಂದ್ಕೊಂಡೆ ಅಲ್ವಾ ಅಂತ ಇದ್ದೆ ಅಷ್ಟೆ. ಹೋ ಅದಾ ಅಂತ ರಿಲ್ಯಾಕ್ಸ್ ಆಗುತ್ತಾ, ಆ ಅಣ್ಣಯ್ಯ ಹೌದು, ಶೂಟಿಂಗ್ನಲ್ಲಿ ನಿನ್ನ ತಲೆಗೆ ಪೆಟ್ಟು ಬಿದ್ದಿದೆ ಅಂದರು. ನಿಜವಾಗಿಯೂ ಶೂಟಿಂಗ್ ಮಾಡುವ ಮೊದಲು ಲೊಕೇಶನ್ ಹೇಗಿದೆ ಅಂತ ಮೊದಲೇ ಚೆಕ್ ಮಾಡದೆ ಪ್ರೊಡಕ್ಷನ್ ಟೀಮ್ ಏನು ಮಾಡುತ್ತೆ ಅಣ್ಣಯ್ಯ ಅಂದನು ಸ್ವಲ್ಪ ಕೋಪವಾಗಿ ನಟಿಸುತ್ತಾ ಸುಮನ್. ಅವರು ಪಕ್ಕಾ ಪ್ಲ್ಯಾನ್ನೊಂದಿಗೆ ಶೂಟ್ ಮಾಡಿದ್ದಾರೆ, ಅದಕ್ಕಾಗಿಯೇ ಈಗ ನನಗೆ ಈ ಪರಿಸ್ಥಿತಿಯಲ್ಲಿ ಇದ್ದೇನೆ. ಶೂಟ್ ಆ ಏನು ಅಂತೀಯ ಅಣ್ಣಯ್ಯ, ಶೂಟ್ ಮಾಡೋದು ಏನು ಮತ್ತೆ ಮತ್ತೆ ನಟಿಸಿದ್ದು ಸಾಕು, ಆದರೆ ಈಗ ಅಸಲು ವಿಷಯಕ್ಕೆ ಬರೋಣ್ವೇ ಅಂದನು ಸೀರಿಯಸ್ ಮೂಡ್ಗೆ ಬಂದಿದ್ದ ಸೌರಭ್.
ನಟಿಸೋದು ನಟಿಸೋದು ಏನು ಅಣ್ಣಯ್ಯ? ಯಾವ ವಿಷಯದ ಬಗ್ಗೆ ಅಂತ ಇದ್ದೀಯಾ ನೀನು? ನನಗೆ ಏನೂ ಅರ್ಥ ಆಗ್ತಾ ಇಲ್ಲ ಅಂದನು ಸುಮನ್. ರೇ, ಸುಮ್ಮನೆ ಇನ್ನೂ ಆ್ಯಕ್ಟ್ ಮಾಡಿದ್ದು ಸಾಕು ಅಂತ ಒಮ್ಮೆಲೆ ಗರ್ಜಿಸಿದನು ಸೌರಭ್. ಸೌರಭ್ ಗರ್ಜನೆಗೆ ಸುರಿಸಿದು ಹೋಯಿತು ಸುಮನ್ಗೆ. ನೀನು ನನ್ನನ್ನು ಶೂಟ್ ಮಾಡೋದು ನನ್ನ ಕಣ್ಣುಗಳಿಂದ ನಾನು ನೋಡಿದ್ದೇನೆ ಕಣೋ. ಹೇಳು, ನನ್ನ ಯಾಕೆ ಕೊಲ್ಲಲು ಅಂದ್ಕೊಂಡೆ? ಅದು ಹೇಳು ಮೊದಲು. ನಾನು ನಿನ್ನನ್ನು ಕೊಲ್ಲಲು ಅಂದ್ಕೊಳ್ಳೋದೇನು ಅಣ್ಣಯ್ಯ? ನಿಜವಾಗಿಯೂ ಏನು ಮಾತನಾಡ್ತಿದ್ದೀಯಾ ನೀನು? ನಿಜ ಹೇಳು. ನೀನು ನಿನ್ನಷ್ಟಕ್ಕೆ ನೀನು ಹೇಳ್ತೀಯಾ? ಅಥವಾ ಒಂದು ವೇಳೆ ನಾನು ತಿಳ್ಕೊಂಡೆ ಅಂದ್ಕೋ, ನಿನ್ನ ಸಾವು ಈ ಪ್ರಪಂಚದಲ್ಲಿ ಯಾರೂ ಊಹಿಸದಷ್ಟು ಭಯಂಕರವಾಗಿ ಇರುತ್ತದೆ. ಅಟ್ಲೀಸ್ಟ್ ನಿನ್ನ ಡೆಡ್ ಬಾಡಿ ಕೂಡ ನಿನ್ನ ಅಮ್ಮನಿಗೆ ಕಾಣಿಸದೆ ಹೋಗಿ ಹಾಗೆ ಮಾಡ್ತೇನೆ ಅಷ್ಟೆ. ಅನಾವಶ್ಯಕವಾಗಿ ನನ್ನೊಂದಿಗೆ ಡಿಬೇಟ್ ಇಟ್ಕೊಳ್ಬೇಡ. ಡಿಬೇಟ್ ಇಟ್ಕೊಳ್ದೆ ಮ್ಯಾಟರ್ ಏನು ಅಂತ ಹೇಳು ಅಂದನು ಸೌರಭ್ ಕಣ್ಣನ್ನು ಕೆಂಪಾಗಿಸಿ ಸೀರಿಯಸ್ ಆಗಿ. ಸೌರಭ್ಗೆ ವಿಷಯ ಗೊತ್ತಾಗಿ ಹೋಗಿದೆ ಅಂತ ಅರ್ಥವಾದ ಸುಮನ್ ರಿವಿಲ್ ಸ್ಮೈಲ್ ಮಾಡುತ್ತಾ ಸ್ವಲ್ಪ ಸ್ವಲ್ಪವಾಗಿ ಆ ನಗುವನ್ನು ಹೆಚ್ಚಿಸುತ್ತಾ ಗಟ್ಟಿಯಾಗಿ, ಓಹೋ ರಿಯಲಿ? ಅದು ನಿನಗೆ ಗೊತ್ತಾಗಿದೆ ಅನಿಸ್ತಾ ಇದೆ. ಅಲ್ಲೇ ಈ ಆ್ಯಕ್ಟಿಂಗ್ ಅವಶ್ಯಕತೆ ನನಗಿಲ್ಲ ಅಂತ ಹೇಳ್ತಾನೆ. ಸುಮಾರು ಹತ್ತು ವರ್ಷಗಳಿಂದ ಆ್ಯಕ್ಟಿಂಗ್ ಮಾಡಲಾಗಿದೆ. ಸತ್ತು ಹೋಗ್ತಾ ಇದ್ದೇನೆ ಕಣೋ. ಇನ್ನು ಇಬ್ಬರು ಹೇಗಿದ್ರೂ ಓಪನ್ ಆಗಿ ಹೋಗಿದ್ದೇವೆ ಅಲ್ವಾ? ವಾರ್ ಓಪನ್ ಆಗಿಯೇ ಸ್ಟಾರ್ಟ್ ಮಾಡೋಣ ಅಂದನು ಸುಮನ್. ವಾರ್? ನಿನಗೆ ನನಗೆ ಮಧ್ಯದಲ್ಲಿ ವಾರ್ ಏನು? ಏನ್ರಾ ನಿನಗೇನಾದರೂ ಹುಚ್ಚು ಹಿಡ್ದಿದೆಯಾ? ನಿಜವಾಗಿಯೂ ನೀನು ನನ್ನನ್ನು ಯಾಕೆ ಕೊಲ್ಲಲು ಅಂದ್ಕೊಂಡೆ? ಕೊಲ್ಲಬೇಕು ಅಂತ ಅಂದ್ಕೊಂಡಿದ್ದೇನೆ ಅಂತ ತಿಳ್ಕೊಂಡಿದ್ದವನು ಯಾಕೆ ಕೊಲ್ಲಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಗೊತ್ತಾಗಿಲ್ವಾ ನಿನಗೆ? ನಾನು ಅದ್ರ ಬಗ್ಗೆ ಏನೂ ತಿಳ್ಕೊಂಡಿಲ್ಲ. ನಿನ್ನ ನನ್ನನ್ನು ಶೂಟ್ ಮಾಡೋದು ಮಾತ್ರ ನೋಡಿದ್ದೇನೆ. ಏನು ತಿಳಿಬೇಕು ಅಂದರೂ ಅದು ಈಗ ನೀನು ಹೇಳಲೇಬೇಕು ಅಂದ ಸೌರಭ್. ನಗುವುದನ್ನು ನಿಲ್ಲಿಸಿದ ಸುಮನ್ ಒಮ್ಮೆಲೆ ಸೀರಿಯಸ್ ಆಗಿ ಬದಲಾಗುತ್ತಾ, ಏನು ಹೇಳ್ತೀಯ ಅಣ್ಣಯ್ಯ? ಚಿಕ್ಕಂದಿನಿಂದಲೂ ಅಮ್ಮ ನನಗಿಂತ ನಿನ್ನನ್ನೇ ಹೆಚ್ಚು ಪ್ರೀತಿಯಿಂದ ನೋಡ್ತಾಳೆ. ಇನ್ನು ಆ ಮುದುಕ ಇದ್ದ ಆಸ್ತಿಯನ್ನೆಲ್ಲ ನಿನ್ನ ಹೆಸರಿನ ಮೇಲೆ ಬರೆದಿದ್ದಾರೆ. What the fun! ನಿನ್ನ ಮಮ್ಮಿ ನನ್ನನ್ನು ಪ್ರೀತಿಯಿಂದ ನೋಡೋದು ಏನೋ ಅದೆಲ್ಲ ಡ್ರಾಮಾ, ನಿನಗೆ ಗೊತ್ತಿಲ್ವೇ? ಹಾಂ ಹಾಂ ಒಪ್ಕೊಳ್ತೀನಿ, ಮಮ್ಮಿ ನಟಿಸಿದ್ರು ಆಗಿರಬಹುದು, ಆದರೆ ಮೇಲ್ಮುಖವಾಗಿ ಮಾತ್ರ ನಿನ್ನನ್ನೇ ಹೆಚ್ಚು ಪ್ರೀತಿ ಮಾಡ್ತಾ ಇದ್ಲು. ಊಹೆ ಗೊತ್ತಿಲ್ಲದ ವಯಸ್ಸಿನಲ್ಲಿ ನನ್ನ ಫ್ರೆಂಡ್ಸ್ ಎಲ್ಲರೂ ಕೂಡ ನನ್ನನ್ನು ಅರೆ ನಿನ್ನ ಮಮ್ಮಿ ಏನ್ರಾ ನಿನಗಿಂತ ನಿನ್ನ ಅಣ್ಣನನ್ನೇ ಹೆಚ್ಚು ಪ್ರೀತಿಯಿಂದ ನೋಡ್ತಾರೆ ಅಂತ ನನ್ನನ್ನು ಎಷ್ಟು ಗೇಲಿ ಮಾಡ್ತಿದ್ರೋ ಗೊತ್ತಾ?
ಆದರೆ ಆ ಮುದುಕ ಯಾವಾಗಲೂ ದೊಡ್ಡ ಮಗ ದೊಡ್ಡ ಮಗ ಅನ್ನುತ್ತಾ ನಿನ್ನ ಜಪವನ್ನೇ ಮಾಡ್ತಾ ಇದ್ದ. ಏನು ಮಾಡಬೇಕು ಅಂದರೂ ದೊಡ್ಡ ಮಗನೇ, ಏನು ಮಾತಾಡಬೇಕು ಅಂದರೂ ದೊಡ್ಡ ಮಗನೇ, ಎಷ್ಟು ಖರ್ಚು ಮಾಡಬೇಕು ಅಂದರೂ ದೊಡ್ಡ ಮಗನೇ, ಕೊನೆಗೆ ನಾನೇನು ಓದಬೇಕು ಅಂತ ಕೂಡ ದೊಡ್ಡ ಮಗನೇ ನಿರ್ಧರಿಸ್ತಾನೆ. ಎಲ್ಲದಕ್ಕೂ ನನ್ನ ಹೆಸರು ನಿನ್ನ ಹೆಸರು ಹಿಂದೆನೇ, ಯಾವಾಗಲೂ ನಾನು ನಿನ್ನ ಹಿಂದೆನೇ ಇರಬೇಕು. ಕೊನೆಗೆ ಕೊನೆಗೆ ಆ ಮುದುಕ ಅವನ ಸಾವಿರ ಕೋಟಿಗಳು ಆಸ್ತಿ ಪೂರ್ತಿ ನಿನ್ನ ಹೆಸರಲ್ಲಿ ನಿನ್ನ ಹೆಸರಿನ ಮೇಲೆ ಬರೆದ್ಬಿಟ್ಟಿದ್ದಾರೆ. ಹ್ಞೂ ಹೇಯ್, ನಾನು ಮಾತ್ರ ಅವನ ಮಗನಾಗಿ ಹುಟ್ಟಿಲ್ವೇ? ನನಗ್ಯಾಕೆ ಅದರಲ್ಲಿ ಭಾಗ ಕೊಡಲಿಲ್ಲ? ಇಲ್ಲಿ ಕೂಡ ನಾನು ನಿನ್ನನ್ನು ಬೇಡ್ಕೊಳ್ಬೇಕೇ? ನನಗೆ ವಾರಸತ್ವವಾಗಿ, ನನ್ನ ಹಕ್ಕಾಗಿ, ನನ್ನ ಅಧಿಕಾರವಾಗಿ ಬರಬೇಕಾದ ನನ್ನ ಆಸ್ತಿಗಾಗಿ ನಿನ್ನನ್ನು ನಾನು ಬೇಡ್ಕೊಳ್ಳೋದೇನು? ನೀನು ಕೊಡುವುದಕ್ಕಾಗಿ ಕಾಯೋದೇನು? ಅದೇ ನಿನ್ನನ್ನೇ ಇಲ್ಲದಂತೆ ಮಾಡಿದರೆ ನಿನ್ನ ಆಸ್ತಿಯಲ್ಲಿ ಪಾಲು ಅಲ್ಲ, ಆಸ್ತಿ ಪೂರ್ತಿಯಾಗಿ ನನಗೆ ಬರುತ್ತೆ ಅಲ್ವಾ? ಅದಕ್ಕಾಗಿಯೇ ಇನ್ನು ಮುಂದೆ ನನಗೆ ರಿಸ್ಟ್ರಿಕ್ಷನ್ ಹಾಕುವವರು ಇರೋದೇ ಇಲ್ಲ. ಇನ್ನು ಮುಂದೆ ನನಗೆ ಹೇಳೋರು ಇರೋದಿಲ್ಲ. ನನ್ನ ಆಸ್ತಿ ನನ್ನ ನಿರ್ಧಾರ, ನನ್ನಿಷ್ಟ. ಆ ಆಸ್ತಿ ಎಲ್ಲದಕ್ಕೆ ಏಕೈಕ ವಾರಸುದಾರ ನಾನಾಗ್ತೇನೆ. I am the king of empire, I am the one and only king of Bhupathi kingdom ಅಂತ ಹುಚ್ಚಾಗಿ ನಗಲು ಪ್ರಾರಂಭಿಸಿದನು ಸುಮನ್. ಸುಮನ್ ಹುಚ್ಚುತನಕ್ಕೆ ಸೌರಭ್ ಸೈಡ್ ಸ್ಮೈಲ್ನೊಂದಿಗೆ ನಗುತ್ತಾ ಇದ್ದರೆ ಆ ಸ್ಮೈಲ್ನ ನೋಡಿ ಸುಮನ್ಗೆ ಇಷ್ಟವಾಗದೆ ತಕ್ಷಣ ಸೀರಿಯಸ್ ಆಗಿ ಹೋಗಿ, ಯಾಕೆ ನೀನು ನಗ್ತಾ ಇದ್ದೀಯಾ ಅಂತ ಕೇಳಿದನು ಕೋಪದಿಂದ. ಸೌರಭ್ ಇನ್ನೂ ಸ್ವಲ್ಪ ಹೆಚ್ಚು ನಗುತ್ತಾ, ನಿನ್ನ ಹುಚ್ಚುತನ ನೋಡಿದರೆ ನಗು ಬರ್ದಿದ್ರೆ ಬೇರೆ ಏನು ಬರುತ್ತೇರಾ? ಯಾವಾಗಲಾದರೂ ಕಿಂಗ್ಡಮ್ಗೆ ಕಿಂಗ್ ಒಬ್ಬನೇ ಇರ್ತಾನೆ. ಯಾರೋ ಬಂದುಬಿಟ್ಟು ನಾನು ಕಿಂಗಾಗಿ ಹೋಗ್ತೇನೆ ಅಂದರೆ ಅವನನ್ನು ಕಿಂಗ್ ಅನ್ನೋದಿಲ್ಲ ಕಣೋ. ಮೇಲಾಗಿ ನಿನ್ನಂತಹವನು ಹ್ಞೂ ಅಂತ ಅಂದು ಒಂದು ವ್ಯಂಗ್ಯವಾಗಿ ನಗುವಿನಿಂದ ಕೂಡಿದ ಸ್ಮೈಲ್ ಒಂದನ್ನು ಎಕ್ಸ್ಪ್ರೆಷನ್ ಕೊಟ್ಟನು Saurabh. Shut up Saurabh, don't do this, I can't control my anger. ನೀನು ಹಾಗೆ ನಗಬೇಡ, ನನಗೆ ಸ್ವಲ್ಪ ಕೂಡ ಇಷ್ಟ ಆಗೋದಿಲ್ಲ ಅಂದನು ಸೀರಿಯಸ್ ಆಗಿ ಸುಮನ್. ಹಾಂ ಹಾಂ ಹಾಂ, ಇಲ್ದಿದ್ರೆ ನೀನು ಕಿಂಗ್ ಏನ್ರಾ? ನಿಜವಾಗಿಯೂ ನಿನ್ನ ಹುಟ್ಟು ಏನು ಅಂತ ಗೊತ್ತಿದೆಯಾ? ನೋಡ್ರಾ ನಿನಗೆ ಅಂತಹ ನೀನು ಬಂದು ಎಂಪೈರ್ಗೆ ಕಿಂಗ್ ಆಗ್ತೇನೆ ಅಂದರೆ ನಗು ಬಿಟ್ಟು ಬೇರೆ ಏನರ ಆದರೆ.
ಸುಮನ್ ಕೋಪವಾಗಿ ತಾನು ಬಂದಿದ್ದ ಫ್ಲವರ್ ತಾನು ತಂದಿದ್ದ ಫ್ಲವರ್ ಬೊಕೆಯನ್ನು ನಜ್ಜುಗುಜ್ಜು ಮಾಡುತ್ತಾ, ಇದೇ ಇದೇ ಕಣೋ ನನಗೆ ಇಷ್ಟವಾಗದ್ದು. ನನ್ನ ಹುಟ್ಟಿಗೆ ಏನೋ, ನಾನು ಕೂಡ ನಿನ್ನ ತಂದೆಯ ರಕ್ತವನ್ನು ಹಂಚಿಕೊಂಡು ಹುಟ್ಟಿದವನು. ಅಂತಹ ನನಗೆ ಯಾಕೆ ಇಲ್ಲ ಆಸ್ತಿ ಮೇಲೆ ಹಕ್ಕು? ನನಗ್ಯಾಕೆ ಇರೋದಿಲ್ಲ ಭೂಪತಿ ಕಿಂಗ್ಡಮ್ಗೆ ಕಿಂಗ್ ಆಗುವ ಅರ್ಹತೆ? ನನಗೆ ನಿನ್ನ ಜೊತೆ ಎಲ್ಲ ಹಕ್ಕುಗಳು ಸಮಾನವಾಗಿ ನನಗೂ ಕೂಡ ಇವೆ ಕಣೋ ಅಂದನು ಸುಮನ್. ಸೌರಭ್ ಕೋಪವಾಗಿ, ನೀನು ಹುಟ್ಟಿದ್ದು ನನ್ನ ತಂದೆಗೆ ಆಗಿರಬಹುದು, ಆದರೆ ನಿನ್ನ ಹುಟ್ಟೇ ತಪ್ಪು, ತಪ್ಪು ಹುಟ್ಟು ಕಣೋ ನಿಂದು, ಅದು ತಿಳ್ಕೊಂಡು ಮಾತನಾಡು ಮೊದಲು. ನಿಜವಾಗಿಯೂ ನಿನ್ನ ಮೇಲೆ ಸೇಟ್ ಇಟ್ಕೊಳ್ಬೇಕಾಗಿದ್ದು ನಾನು ಕಣೋ. ನಿನ್ನಿಂದ, ನಿಮ್ಮ ಅಮ್ಮನಿಂದ ನನ್ನ ತಾಯಿಗೆ ತುಂಬ ಅನ್ಯಾಯ ನಡೆಯಿತು. ಕೊನೆಗೆ ಪ್ರಾಣವನ್ನು ಕೂಡ ಕಳ್ಕೊಂಡ್ಳು. ತಂದೆ ಇದ್ದರೂ ಕೂಡ ಆ ತಂದೆಯ ಪ್ರೀತಿ ಸಿಗದೆ ನಾನು ಅನಾಥನಂತೆ ಬದುಕಬೇಕಾಗಿ ಬಂತು. ಆದರೆ ನಾನು ಇಷ್ಟು ದಿನ ನಿನ್ನ ಮೇಲೆ ಕೋಪ ಇಟ್ಕೊಳ್ದಿರಲು ಒಂದೇ ಒಂದು ಕಾರಣ, ನನ್ನ ತಂದೆಯ ರಕ್ತವನ್ನು ನೀನು ಹಂಚ್ಕೊಂಡು ಹುಟ್ಟಿದೀಯಾ ಅನ್ನೋ ಒಂದೇ ಒಂದು ರೀಸನ್ನೊಂದಿಗೆ ಇಷ್ಟು ದಿನ ನಿನ್ನನ್ನು ಕನ್ಸಿಡರ್ ಮಾಡಲೇ ಇಲ್ಲ ಕಣೋ. ಇಷ್ಟು ದಿನ ನನ್ನ ಕಣ್ಗಳು ಮುಂದಿರುವ ಶತ್ರುಗಳೇ ನನಗೆ ನಿಜವಾದ ಶತ್ರುಗಳು ಅಂತ ಅಂದ್ಕೊಂಡು ಅವ್ರ ಮೇಲೆ ಮಾತ್ರ ಫೋಕಸ್ ಇಟ್ಟಿದ್ದೆ. ನಿನ್ನ ಹಿಂದೆ ಇರುವ ಶತ್ರುವಿನ ಬಗ್ಗೆ ಹ್ಞೂ ನಾನು ಗಮನ ಕೊಡದೆ ಸ್ವಲ್ಪ ಎಚ್ಚರ ತಪ್ಪಿದೆನು. ಅದರ ಫಲಿತಾಂಶವೇ ಕಣೋ ನಿನ್ನೆ ನೀನು ಮಾಡಿದ ಈ ಅಟ್ಯಾಕ್. ನಿನ್ನ ಬಗ್ಗೆ ಗೊತ್ತಿಲ್ಲದೆ ನಾನು ಗಮನ ಕೊಡಲಿಲ್ಲ ಗಮನ ಕೊಡಲಿಲ್ಲ ಬಿಡು, ಆದರೆ ಈಗ ಗೊತ್ತಾಗಿದೆ ಅಲ್ವಾ? ಒನ್ಸ್ ನಿನ್ನ ಮೇಲೆ ನಾನು ಫೋಕಸ್ ಇಟ್ಟೆ ಅಂದ್ಕೋ, ಆಗ ನಿನ್ನ ಪರಿಸ್ಥಿತಿ ಏನು ಅಂತ ಒಮ್ಮೆ ಯೋಚಿಸ್ಕೊ. ಸಿಂಹ ನಾಲ್ಕು ಹೆಜ್ಜೆಗಳು ಹಿಂದೆ ಹಾಕಿದೆ ಅಲ್ವಾ ಅಂತ ಸುಮ್ಮನೆ ಇರಬೇಡ. ನನ್ನ ಶಕ್ತಿ ಕಡಿಮೆ ಆಗಿದೆ ಅಂತ ಅಂದ್ಕೊಳ್ಬೇಡ್ವೋ. ಅದು ತನ್ನ ಬೇಟೆಗಾಗಿ ತಾಳ್ಮೆಯಿಂದ ಕಾಯ್ತಾ ಇದೆ ಅಂತ ಅರ್ಥ. ಇಷ್ಟು ದಿನಗಳು ನನ್ನ ಬೇಟೆ ನಿನ್ನ ಅಮ್ಮ, ಆ ನಿನ್ನ ತಂದೆಯಲ್ಲದ ತಂದೆ ಅಂದ್ಕೊಂಡಿದ್ದೆನು. ಆದರೆ ಈಗ ಅರ್ಥವಾಗಿದೆ ನನ್ನ ಬೇಟೆ ನೀನು ಅಂತ. ಈಗ ನನ್ನ ಆಹಾರ ನೀನಾಗ್ತಿದ್ದೀಯಾ. ಓಕೆ ಫೈನ್, ನೀನು ನನ್ನ ಆಹಾರ ಆಗಲು ತುಂಬ ಆಸೆ ಇದ್ದರೆ ನಾನು ಯಾಕೆ ಬೇಡ ಅಂತೀನಿ ಹೇಳು. ನಾನು ಕೂಡ ಬೇಟೆ ಪ್ರಾರಂಭಿಸ್ತೇನೆ, ನೋಡೋಣ ಯಾರು ಗೆಲ್ತಾರೆ ಅಂತ ಅಂದನು ಸೌರಭ್ ಕೂಡ. ಓಕೆ then, ನೋಡ್ಕೊಳ್ಳೋಣ ನಾನು ಗೆಲ್ತೇನೋ ನೀನು ಗೆಲ್ತೀಯೋ ಅಂತ. ತುಂಬ ಬೇಗ ವಿಷ್ಣು ಭೂಪತಿ ಕಿಂಗ್ಡಮ್ಗೆ ಏಕೈಕ ವಾರಸುದಾರ ನಾನು ಆಗ್ತೇನೆ, ಅದು ನಿನ್ನನ್ನು ಕೊಂದಾದರೂ ಸರಿ ಕಣೋ ಅಂದನು ಸುಮನ್. ಸೌರಭ್ ನಗುತ್ತಾ, ಅರೇ ನೀನು ಕೊಲ್ಲುತ್ತಾ ಇದ್ದರೆ ಬಾ ಚುಚ್ಚುರಾ ಚುಚ್ಚು ಅಂತ ಹೇಳಿ ನನ್ನ ಬಾಡಿಯನ್ನು ನಿನಗೆ ಒಪ್ಪಿಸಿ ರೆಡಿಯಾಗಿ ನಿಲ್ತೀನಿ ಅಂತ ಅಂದ್ಕೊಂಡಿದ್ದೀಯಾ? ಸೌರಭ್ ರಾ ಇಲ್ಲಿ, ಸೌರಭ್ ಭೂಪತಿ. ನೀನು ಉಸಿರಾಡುವ ಗಾಳಿಯನ್ನು ಕೂಡ ನಿಲ್ಲಿಸಬಲ್ಲ ಸೈಕೋ ಕಣೋ ನಾನು. ನನ್ನಂಥ ಸೈಕೋ ನನ್ನ ಮಗನನ್ನು ಇಷ್ಟು ದಿನ ಚಿಕ್ಕವನು ಅಂತ ಹೇಳಿ ನಿನ್ನನ್ನು ನೋಡಿ ನೋಡ್ದ ಹಾಗೆ ಬಿಟ್ಟೆನು. ಆದರೆ ಇನ್ಮುಂದೆ ನನ್ನ ಫೋಕಸ್ ನೀನೇ. ಸೌರಭ್ ಮಾತುಗಳಿಗೆ ಸುಮನ್ ಕೋಪವಾಗಿ ಸೌರಭ್ ಹತ್ತಿರ ಹೋಗಿ ಗಂಟಲ ಮೇಲೆ ಕೈಯಿಟ್ಟು, ಏನು ಏನು ನೋಡ್ಕೊಂಡುರಾ ನಿನಗೆ ಇಷ್ಟೊಂದು ಅಹಂಕಾರ? ಅಮ್ಮ ಅಪ್ಪ ಇಲ್ಲದ ಅನಾಥನಂತೆ ಈಗ ಹ್ಞೂ ನೀನು ಬೆಡ್ ಮೇಲೆ ಇದೆಯಾ? ನಿನಗೆ ಈ ವಿಷಯ ಗೊತ್ತಿದೆಯಾ ಇಲ್ವೋ? ಈಗಲೇ ನಿನ್ನ ಗಂಟಲನ್ನ ಹಿಸ್ಕಿ ಕೊಂದ್ಬಿಡ್ಬಲ್ಲೇನು ನಾನು. ಆದರೆ ನಾನು ಹಾಗೆ ಮಾಡೋದಿಲ್ಲ. ಯಾಕೆ ಗೊತ್ತಾ? ನಿನ್ನ ಹಾಗೆ ಬೆಡ್ ಮೇಲೆ ಇರುವ ಪೇಷಂಟನ್ನು ಕೊಂದು ನನ್ನ ಸ್ಟ್ಯಾಮಿನವನ್ನು ನಾನು ಕಡಿಮೆ ಮಾಡ್ಕೊಳ್ಳೋದಿಲ್ಲ ಅಂದನು ಅಹಂಕಾರವಾಗಿ. ಒಂದು ವೇಳೆ ನಿನ್ನನ್ನು ಇಲ್ಲಿ ಕೊಂದರೂ ಕೂಡ ಕೇಳುವ ದಿಕ್ಕೇ ದಿವಾನ ಇಲ್ದವನು ನೀನು. ಈ ಕ್ಷಣ ನೀನು ಸತ್ತು ಹೋದರೂ ಕೂಡ ನಿನ್ನನ್ನು ಗಮನಿಸುವವನೇ ಇಲ್ಲ ಇಲ್ಲಿ. ನಿನಗಾಗಿ ಅಂತ ಯಾರಿದ್ದಾರೋ ಅಂತ ಸೌರಭ್ ದುರ್ಬಲತೆ ಮೇಲೆ ಹೊಡೆದನು ಸುಮನ್. ಸರಿಯಾಗಿ ಆಗಲೇ ಡೋರ್ ಹತ್ತಿರದ ಶಬ್ದ ಬರಲು ಹಿಂದೆ ತಿರುಗಿ ನೋಡಿದ. ಸೌರಭ್ಗೆ ತುಂಬ ಹತ್ತಿರ ಬಂದು, ನನ್ನ ನೆಕ್ಸ್ಟ್ ಅಟ್ಯಾಕ್ ನೀನು ಸಂಪೂರ್ಣವಾಗಿ ಕ್ಯೂರ್ ಆಗುವವರೆಗೆ ಮಾಡೋದಿಲ್ಲ. ಅಲ್ಲಿವರೆಗೆ ಆರಾಮವಾಗಿ ರೆಸ್ಟ್ ತೆಗೆದುಕೊಳ್ತಾ ಇರು my dear brother ಅಂತ ನಕ್ಕು ಹಿಂದೆ ತಿರುಗಿ ಡೋರ್ ಹತ್ತಿರ ಹೋಗ್ತಾ ಇರುವಾಗ ಎದುರಿಗೆ ಬರ್ತಾ ಇದ್ದ ಅಕ್ಷತಾಳನ್ನು ನೋಡುತ್ತಾ ಎದುರಿಗೆ ಬರ್ತಾ ಇದ್ದ ಅಕ್ಷತಾಳನ್ನು ನೋಡುತ್ತಾ ಕಣ್ಣು ಮುಚ್ಚೋದನ್ನೇ ಮರ್ತು ಹೋದ ಸುಮನ್. ಅಕ್ಷತಾ ಸೌರಭ್ನ ಹತ್ತಿರ ಹೋಗ್ತಾ ಇರುವಾಗ ಕೂಡ ಹಿಂದೆ ತಿರುಗಿ ನೋಡ್ತಾ ಇದ್ದನು. ಅಕ್ಷತಾಳನ್ನು ಬ್ಯಾಕ್ ಸೈಡ್ನಿಂದ ತಿಂದು ಬಿಡುವಂತೆ ನೋಡ್ತಾ ಇದ್ದ ಸುಮನ್ನನ್ನು ನೋಡಿದ ಸೌರಭ್ ಕಣ್ಗಳು ಕೋಪದಿಂದ ಕೆಂಪಾಗಿದ್ವು. ಗಟ್ಟಿಯಾಗಿ ಮುಷ್ಟಿಯನ್ನು ಬಿಗಿ ಹಿಡಿದನು. ಅದರ ಪರಿಣಾಮವಾಗಿ ಸೈಲೆನ್ ಏರ್ತಾ ಇದ್ದ ಕೈ ಬಿಗಿದುಕೊಂಡು ರಕ್ತ ಹಿಂದಕ್ಕೆ ಹೋಗಿ ಸೈಲೆನ್ ನೀರು ಸ್ವಲ್ಪ ಸಮಯದಲ್ಲಿ ರಕ್ತದ ಬಣ್ಣಕ್ಕೆ ಬದಲಾಯಿತು. ಅದು ನೋಡಿದ ಅಕ್ಷತಾ ಹೆದರಿಕೆಯಿಂದ ಸೌರಭ್ ಸರ್ ಅಂತ ಹತ್ತಿರ ಹೋಗ್ತಾ ಇದ್ದಾಗ ಅಲ್ಲಿಗೆ ನಿಂತು ಸೌರಭ್ ಮತ್ತು ಅಕ್ಷತಾ ನಡುವಿನ ರಿಲೇಷನ್ ಏನು ಅಂತ ತಿಳ್ಕೊಳ್ಬೇಕು ಅಂತ ನೋಡ್ತಾ ಇದ್ದ ಸುಮನ್ನನ್ನು ಸುಮನನ್ನು ನೋಡ್ತಾ ಗೆಟ್ ಲಾಸ್ಟ್ ಅಂತ ಕೂಗಿದನು ಸೌರಭ್. ಈ ಕತೆ ಮುಂದುವರೆಯುವುದು. ಅಕ್ಷತಾ ಸೌರಭ್ನ ಹೆಂಡತಿ ಅನ್ನೋ ವಿಷಯ ಸುಮನ್ಗೆ ಗೊತ್ತಾಗುತ್ತಾ? ಗೊತ್ತಾದ ಮೇಲೂ ಅವನು ಸುಮ್ಮನೆ ಬಿಟ್ಬಿಡ್ತಾನ ಅಥವಾ ಮತ್ತೆ ಸೌರಭ್ನ ಕೊಲೆ ಮಾಡೋ ಪ್ರಯತ್ನ ಮಾಡ್ತಾನ, ಅಕ್ಷತಾನ ಪಡ್ಕೊಳ್ಳೋ ಪ್ರಯತ್ನ ಮಾಡ್ತಾನ ಅಂತ ಕಾದು ನೋಡಿ. ಕಥೆನ ನೋಡಬೇಕು ಅನ್ನೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.